ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನಾನು ನಿಮ್ಮ ಗಾಯತ್ರಿ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ನಾನು ಒಂದು ಕಮೆಂಟ್ಗೆ ಉತ್ತರ ಕೊಡಬೇಕು ಅಂತ ಬಂದಿದ್ದೀನಿ. ನನಗೆ ಮತ್ತೆ ಬ್ರೀತಿಂಗ್ ಪ್ರಾಬ್ಲಮ್ ಆಯಿತು. 2 ದಿನ ವೀಡಿಯೋಸ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಹುಷಾರಿಲ್ಲ. ಬಟ್ ಈ ಕಮೆಂಟ್ ನೋಡಿದ್ಮೇಲೆ ನನಗೆ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಈ ಕಮೆಂಟು ಏನು ಕಮೆಂಟ್ ಮಾಡಿದ್ದಾರೆ ಅಂತಲೂ ಕೂಡ ಹಾಕ್ತೀನಿ, ಸ್ಕ್ರೀನ್ಶಾಟು ನೋಡ್ಬೋದು. ನನಗೆ ಯೂಟ್ಯೂಬ್ ವೀಡಿಯೋ ಮಾಡೋದು ಬೇಡ ಅನ್ನಿಸ್ತಿದೆ ಅಂತ ಒಂದು ಲಾಗ್ ಹಾಕಿದ್ದೆ. ಆ ಲಾಗ್ಗೆ ಕಮೆಂಟ್ ಮಾಡಿದ್ದಾರೆ, ಇನ್ನೂ ಇದೆ, ಬೇಕಾದರೆ ಹೋಗಿ ನೋಡ್ಕೊಬೋದು. ಏನಂತ ಕಮೆಂಟ್ ಹಾಕಿದ್ದಾರೆ ಅಂದರೆ, ನಿನಗೆ ಬರ್ತಾ ಇರೋ ವ್ಯೂಸ್ ನೋಡ್ತಾ ಇದ್ದರೆ ನಿನಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಬರಲ್ಲ ಅಂತ ಅನ್ನಿಸ್ತಾ ಇದೆ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಬೇಡ, ಯೂಟ್ಯೂಬ್ ವೀಡಿಯೋ ಮಾಡೋದು ಬಿಟ್ಬಿಡು ಅಂತ ಕಮೆಂಟ್ ಹಾಕಿದ್ದಾರೆ. ಮತ್ತು ನೀನು ಎಷ್ಟೇ ವೀಡಿಯೋ ಮಾಡಿದ್ರು ವ್ಯೂಸ್ ಬರಲ್ಲ, ನೀನು ಮಾಡೋದು ವೇಸ್ಟು, ನೀನು ಮಾಡೋದು ಬಿಡಲ್ಲ, ಅದು ಬರಲ್ಲ ಅಂತ ನೆಗೆಟಿವ್ ಕಮೆಂಟ್ ಹಾಕಿದ್ದಾರೆ. ಸೊ ಯಾರು ಅಂತ ಹೇಳ್ತೀನಿ, ಅವ್ರ ಹೆಸರು ಕೂಡ ಹೇಳ್ತೀನಿ. ಯಾಕೆ ಈ ಥರ ನೆಗೆಟಿವ್ ಕಮೆಂಟ್ ಹಾಕಿದ್ದೀರಾ ನೀವು ಅಂತ ನನಗೆ ಗೊತ್ತಿಲ್ಲ. ನಿಮಗೆ ಏನು ನನಗೆ ವ್ಯೂಸ್ ಬರಲ್ಲ, ನನಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಬರಲ್ಲ ಅನ್ನೋದು ನಿಮ್ಮ ಉದ್ದೇಶ ಅಲ್ವಾ? ನಿಮ್ಗೆ ಹೆಂಗೆ, ನೀವು ಹೇಗೆ ಹೇಳ್ತೀರಾ ನನಗೆ ವ್ಯೂಸ್ ಬರಲ್ಲ, ನನಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಬರಲ್ಲ ಅಂತ? ನೀವೇನಾದರೂ ದೇವ್ರಾ? ಏನಾದರೂ ಭವಿಷ್ಯ ಹೇಳ್ತಾ ಇದ್ದೀರಾ ನನಗೆ? ಇಲ್ಲ ನೀವು ಹೇಳ್ದಂಗೆ ಆಗುತ್ತಾ? ನಿನ್ನೆ ಮೊನ್ನೆಯಿಂದ ನೀವು ವೀಡಿಯೋಸ್ ನೋಡ್ತಿರ್ಬೋದೇನೋ, ಮೊದಲಿಂದ ನಾನು ನನ್ನ ಲಾಗ್ಸು ವೀಡಿಯೋಸು ನೋಡ್ತಿದ್ದೆ, ನೀವು ಈ ಮಾತು ಹೇಳ್ತಾ ಇರಲಿಲ್ಲ. ಯಾಕಂದರೆ ನಾನು ಒಂದು ತಿಂಗಳಿಂದ ಅಲ್ಲ, 6-7 ತಿಂಗಳಿಂದ ನಾನು ವೀಡಿಯೋಸ್ ಮಾಡ್ಕೊಂಡು ಬರ್ತಾನೇ ಇದ್ದೀನಿ. ವ್ಯೂಸ್ ಇಲ್ಲ ಅಂದರೂ ಕೂಡ ನಾನು ವೀಡಿಯೋಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ನಾನು ವ್ಯೂಸ್ಗೋಸ್ಕರ ಅಂತಲೇ ವೀಡಿಯೋಸ್ ಮಾಡ್ತಾ ಇಲ್ಲ. ನೀವು ಈ ಥರ ನೆಗೆಟಿವ್ ಕಮೆಂಟ್ ಹಾಕಬೇಡಿ, ನನಗೆ ತುಂಬ ಬೇಜಾರಾಯಿತು, ಕೋಪನೂ ಬರ್ತಾಯಿದೆ. ಯೂಟ್ಯೂಬ್ ಪೇಮೆಂಟೇ ಬರಲ್ಲ ಅಂತ ನೀವೇ ಹೇಳ್ತೀರಾ? ನಂಗೆ ವ್ಯೂಸ್ ಬರ್ತಾಯಿಲ್ಲ. ಎಷ್ಟೋ ಜನ ಯೂಟ್ಯೂಬರ್ಸ್ಗೆ ಪ್ರಾಬ್ಲಮ್ ಇರುತ್ತೆ, ವ್ಯೂಸ್ ಬರ್ದೇ ಇರೋ ಪ್ರಾಬ್ಲಮ್ಮು. ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ವ್ಯೂಸ್ ಬರಲಿ ಬರ್ದಿರ ಇರಲಿ, ಅವ್ರ ಇಷ್ಟದಿಂದ ಇಷ್ಟಪಟ್ಟು ಮಾಡ್ತಿರ್ತಾರೆ. ಯಾವತ್ತಾದರೂ ಒಂದಾದರೂ ಒಂದು ವೀಡಿಯೋ ಆದರೂ ರೀಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಕಷ್ಟಪಟ್ಟು ಮಾಡ್ತಿರ್ತಾರೆ. ನೀವು ಈ ಥರ ಬಂದು ನೆಗೆಟಿವ್ ಆಗಿ ಕಮೆಂಟ್ ಮಾಡಿಬಿಟ್ರೆ ಎಷ್ಟು ಬೇಜಾರಾಗಲ್ಲ ಅವ್ರಿಗೆ? ಯಾಕೆ ಡಿಮೋಟಿವೇಟ್ ಮಾಡ್ತೀರಾ? ಪೇಮೆಂಟೇ ಆಗಲ್ಲ ಅಂತ ಯಾಕೆ ಹೇಳ್ತೀರಾ? ನಾನು ಇರೋದು ಹಳ್ಳಿಯಲ್ಲಿ, ತುಂಬ ದೂರದಲ್ಲಿರೋದು. ಆ್ಯಕ್ಚುಲಿ ಆಂಧ್ರಕ್ಕೆ ತುಂಬ ಹತ್ರ ಇರೋದು, ಕರ್ನಾಟಕ ನಿಯರ್ ಕರ್ನಾಟಕದಲ್ಲಿ ಇರಲ್ಲ, ಇಲ್ಲ ನಾನು ನಿಯರ್ ಆಂಧ್ರದಲ್ಲಿರೋದು. ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಇಲ್ಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ? 5 ಅವರ್ 6 ಅವರ್ ತಗೊಳುತ್ತೆ. ಎಷ್ಟು ಟ್ರೈಪಾಡ್ಗಳು ತೊಗೊಂಡಿದ್ದೀನಿ ನಾನು, ಎಷ್ಟು ರೀಚಾರ್ಜ್ ಮಾಡಿಸ್ತಾ ಇದ್ದೀನಿ, ದಿನಕ್ಕೆ 100-200 ರೀಚಾರ್ಜ್ ಮಾಡಿಸಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. 6-7 ತಿಂಗಳಿಂದ ನಾನು ಕಷ್ಟಪಟ್ಟು ವೀಡಿಯೋ ಮಾಡ್ತಾ ಇದ್ದೀನಿ, ನನಗೆ ಗೊತ್ತು. ನೀವು ಈ ರೀತಿ ಬಂದು ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರೆ, ಇನ್ನೂ ಒಬ್ಬರು ಕಮೆಂಟ್ ಮಾಡಿದ್ರಿ, ನಾನು ದಿನ ನಿಮ್ಮ ಲಾಗ್ಸ್ ನೋಡ್ತೀನಿ, ಬಟ್ ಎಷ್ಟು ಕಷ್ಟಪಟ್ಟು ಎಷ್ಟು ಟ್ರೈ ಮಾಡ್ತಿದ್ದೀರಾ ಪಾಪ, ಆದರೆ ನಿಮಗೆ ಏನೇ ಟ್ರೈ ಮಾಡಿದ್ರು ವ್ಯೂಸ್ ಬರ್ತಾ ಇಲ್ಲ, ಅದಕ್ಕೆ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಿಲ್ಲ ಅಂತ ಇನ್ನೊಬ್ಬರು ಯೂಟ್ಯೂಬರ್ ಕಮೆಂಟ್ ಮಾಡಿದರು. ಸೊ ನಿಮಗೆ ಗೊತ್ತಾಗಲ್ಲ ಒಂದು ಯೂಟ್ಯೂಬರ್ ಕಷ್ಟ ಏನಂತ, ಇನ್ನೊಬ್ರು ಯೂಟ್ಯೂಬರ್ಗೆ ಗೊತ್ತಾಗೋದು. ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ವೀಡಿಯೋಸ್ ನೋಡ್ಕೊಂಡು ನೀವು ಬಂದ್ಬಿಡ್ತೀರಾ, ನಮ್ಮಂಥ ಚಿಕ್ಕ ಯೂಟ್ಯೂಬರ್ಸ್ ವೀಡಿಯೋಸ್ಗೆ ವ್ಯೂಸ್ ಬರಲ್ಲ ಅಂತ ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಕಮೆಂಟ್ ಹಾಕ್ಬಿಡ್ತೀರಾ.
ನಾವು ಕಷ್ಟಪಟ್ಟೆ ಬರ್ತಾ ಇರೋದು, ಅವರು ಕೂಡ ಕಷ್ಟಪಟ್ಟೆ ಬಂದಿರ್ತಾರೆ. ಅವ್ರಿಗೂ ಝೀರೋ ವ್ಯೂಸಿಂದನೇ ಇವಾಗ ವ್ಯೂಸು ಚೆನ್ನಾಗಿ ಬರ್ತಿರುತ್ತೆ ಅವ್ರಿಗೂ. ನೀವು ಯಾಕೆ ಈ ಥರ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತೀರಾ? ಇಷ್ಟ ಇದ್ದರೆ ವೀಡಿಯೋ ನೋಡಿ, ಇಲ್ಲ ಅಂತಂದರೆ ಬಿಟ್ಬಿಡಿ. ಯಾಕೆ ಈ ಥರ ನೆಗೆಟಿವ್ ಆಗಿ ಬ್ಯಾಡಾಗಿ ಕಮೆಂಟ್ ಮಾಡ್ತೀರಾ? ನಾನು ಮಗುನ ನೋಡಿಕೊಂಡು ಹಳ್ಳಿಯಲ್ಲಿ ಇಷ್ಟು ನೆಟ್ವರ್ಕ್ ಇಲ್ದಿರೋ ಜಾಗದಲ್ಲೂ ಕೂಡ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಮಾಡಿಕೊಂಡು ಮಾಡ್ತಾಯಿದ್ದೀನಿ ಅಂತಂದರೆ ನನ್ನ ಕಷ್ಟ ಏನು ಅಂತ ನನಗೆ ಗೊತ್ತು. ನೀವು ಯಾಕೆ ಇಷ್ಟು ನೆಗೆಟಿವ್ ಆಗಿ ಕಮೆಂಟ್ ಮಾಡ್ತೀರಾ? ಸೊ ನಿಮಗೆ ಹೇಳ್ತಾ ಇರೋದು ವಿನುತಾ ಅರುಣ್ ಅವರೇ, ಯಾಕೆ ಈ ಥರ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ದೀರಾ ನನಗೆ ಅರ್ಥ ಆಗ್ತಾ ಇಲ್ಲ. ಬಟ್ ನಾನು ಚೆನ್ನಾಗೇ ವೀಡಿಯೋಸ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನಗೆ ಗೊತ್ತಿರೋಂಗೆ ನನ್ನ ಡೈಲಿ ಲಾಗ್ಸು, ನನ್ನ ಡೈಲಿ ರೊಟೀನು ಅದನ್ನು ನಾನು ಶೇರ್ ಮಾಡ್ಕೊತಾ ಬರ್ತಾ ಇದ್ದೀನಿ. ಮೊದಲಿಂದ ನೋಡೋರು ನೋಡ್ತಾ ಇದ್ದಾರೆ. ನಿಮಗೂ ಇಷ್ಟ ಆದರೆ ನೋಡಿ, ಇಲ್ದಿದ್ರೆ ನೋಡಬೇಡಿ. ಬಟ್ ಈ ಥರ ಬಂದು ನೆಗೆಟಿವ್ ಆಗಿ ಬ್ಯಾಡಾಗಿ ಕಮೆಂಟ್ ಮಾಡಬೇಡಿ. ಒಬ್ರಿಗೆ ಹರ್ಟ್ ಆಗುತ್ತೆ, ಒಬ್ರಿಗೂ ಇನ್ನೊಬ್ರಿಗೂ ಒಂದು ಮನಸ್ಸು ಅನ್ನೋದಿರುತ್ತೆ, ಅವ್ರಿಗೆ ಬೇಜಾರಾಗುತ್ತೆ ಅನ್ನೋದನ್ನ ಮರಿಬೇಡಿ. ಸೊ ಏನೇ ಕಮೆಂಟ್ ಹಾಕಿದ್ರು ಒಂದ್ಸರಿ ನೋಡ್ಕೊಂಡು ಹಾಕಿ. ಯಾಕಂದರೆ ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ, ಕಷ್ಟಪಟ್ಟೆ ವೀಡಿಯೋಸ್ ಮಾಡ್ತಾ ಇರೋದು. ವ್ಯೂಸ್ ಬರ್ತಾಯಿಲ್ಲ ಅಂತ ಗೊತ್ತಿದ್ರು ಕೂಡ ನಾನು ಕಷ್ಟಪಟ್ಟೆ ವೀಡಿಯೋಸ್ ಮಾಡ್ತಾ ಇರೋದು. ನಾನೇನು ಸುಮ್ಮ ಸುಮ್ಮನೆ ಮಾಡ್ತಿಲ್ಲ. ನನ್ನ ವೀಡಿಯೋಸ್ ವೇಸ್ಟ್ ಅಂತ ಹೇಗೆ ಹೇಳ್ತೀರಾ ನೀವು? ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಗೆ ಹೇಳ್ತೀರಾ? ಯೂಟ್ಯೂಬಲ್ಲಿ ಪೇಮೆಂಟೇ ಬರಲ್ಲ ಅಂತ ನೀವು ಎಷ್ಟು ಸುಲಭವಾಗಿ ಹೇಳ್ತೀರಾ? ಒಂದು ಯೂಟ್ಯೂಬಲ್ಲಿ ಪೇಮೆಂಟ್ ತಗೊಳ್ಳೋದು ಎಷ್ಟು ಸುಲಭ, ಎಷ್ಟು ಕಷ್ಟ ಅಂತ ನಿಮ್ಗೆ ಗೊತ್ತಾ? ಯಾರಿಗೋ ಲಕ್ಕಿರೋರಿಗೆ ಮಾತ್ರ ಆ ಥರ ಒಂದು ತಿಂಗಳಲ್ಲಿ ಪೇಮೆಂಟ್ ಬಂದುಬಿಡುತ್ತೆ. ಬಟ್ ನಮ್ಮಂಥರ ನಾವು ಯಾರು ಏನು ಅಂತ ಗೊತ್ತಿಲ್ಲದಿರೋಂಥ ಯೂಟ್ಯೂಬರ್ಸು ಕಷ್ಟಪಟ್ಟು ಮಾಡೋರಿಗೆ ಎಷ್ಟೋ ವರ್ಷಗಳಾಗುತ್ತೆ. ನಾನು ಎಷ್ಟೋ ವರ್ಷದಿಂದ ಮಾಡ್ತಾಯಿದ್ದೀನಿ. ನೀವು ಈ ಥರ ಸಿಂಪಲ್ಲಾಗಿ ಬಂದು ಕಮೆಂಟ್ ಹಾಕ್ಬಿಟ್ರೆ ಎಷ್ಟು ಬೇಜಾರಾಗಲ್ವಾ? ಮತ್ತೆ ಯಾರಿಗೂ ಈ ಥರ ಕಮೆಂಟ್ ಹಾಕ್ಬೇಡಿ ಪ್ಲೀಸ್, ಅವ್ರಿಗೂ ಬೇಜಾರಾಗುತ್ತೆ. ಈ ಯೂಟ್ಯೂಬಲ್ಲಿ ಹೇಗೆ ಗೊತ್ತಾ ಫ್ರೆಂಡ್ಸ್, ಖುಷಿಯಿಂದ ಹ್ಯಾಪಿ ಮೂಮೆಂಟ್ಸ್ನ ಶೇರ್ ಮಾಡಿಕೊಂಡ್ರೆ ಅದಕ್ಕೆಲ್ಲ ವ್ಯೂಸ್ ಬರಲ್ಲ. ಅದು ನನಗೆ ಅರ್ಥ ಆಗಿದೆ. ಏನಿದ್ರು ನೆಗೆಟಿವ್ ಆಗಿ ಇಲ್ಲ ಅವ್ರ ಕಷ್ಟನ, ಅವ್ರು ಏನಂದರು ಇವ್ರು ಏನಂದರು, ಅವ್ರ ಪರ್ಸ್ನಲ್ ಪ್ರಾಬ್ಲಮ್ನ, ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ನ ಯೂಟ್ಯೂಬಲ್ಲಿ ತಂದರೆ ಅದಕ್ಕೆ ಮಾತ್ರ ವ್ಯೂಸ್ ಬರುತ್ತೆ. ಏನೋ ಡೈಲಿ ರೊಟೀನ್ ಮಾಡ್ಕೊಂಡು ಹೋಗೋರ್ಗೆ ಆ ಥರ ಅವ್ರಿಗೆಲ್ಲ ವ್ಯೂಸ್ ಬರೋದೇ ಇಲ್ಲ ಅನಿಸುತ್ತೆ. ಬಟ್ ಈ ಥರ ಬಂದು ಕಮೆಂಟ್ ಬೇರೆ ಹಾಕ್ಬಿಡ್ತೀರಾ. ನಿಮಗೆ ದೊಡ್ಡ ದೊಡ್ಡ ಯೂಟ್ಯೂಬರ್ಸು ವ್ಲಾಗ್ಸೇ ಇಷ್ಟ ಆಗುತ್ತೆ, ವ್ಯೂಸ್ ಜಾಸ್ತಿ ಬರೋ ವೀಡಿಯೋಸೇ ನೋಡಬೇಕು ಅನ್ಸುತ್ತೆ ಅಂದರೆ ನೋಡಿ. ಯಾರು ಬೇಡ ಅಂದರು ನನ್ನ ವೀಡಿಯೋಸ್ ನೋಡಿ ಅಂತ ಹೇಳಿದ್ನಾ? ಇಷ್ಟ ಇದ್ದರೆ ನೋಡಿ. ನಾನೇನೋ ಕೇಳ್ತೀನಿ, ಅದು ನನ್ನ ಕರ್ತವ್ಯ. ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ, ವ್ಲಾಗ್ಸ್ ಮಾಡ್ತಾಯಿದ್ದೀನಿ, ಇಷ್ಟ ಆದರೆ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇಷ್ಟ ಇದ್ದರೆ ಸಪೋರ್ಟ್ ಮಾಡಿ. ಈ ಥರ ನೆಗೆಟಿವ್ ಕಮೆಂಟ್ ಹಾಕ್ಬೇಡಿ ದಯವಿಟ್ಟು ಪ್ಲೀಸ್. ಯಾಕಂದರೆ ನನ್ನ ಕಷ್ಟ ನನಗೇನು ಅಂತ ನನಗೆ ಗೊತ್ತು. ವ್ಯೂಸು ನನಗೂ ಮೊದಲು ಬರ್ತಾಯಿತ್ತು. ನಾನು ಕೆಲವು ಫ್ಯಾಮಿಲಿ ಪ್ರಾಬ್ಲಮ್ಸಿಂದ, ಪರ್ಸ್ನಲ್ ಪ್ರಾಬ್ಲಮ್ಸಿಂದ ನಾನು ಸ್ವಲ್ಪ ದಿವಸ ವೀಡಿಯೋಸು ಸರಿಗೆ ಮಾಡದಿರೋದ್ರಿಂದ ನನಗೆ ಈಗ ವ್ಯೂಸ್ ಹೋಗ್ಬಿಟ್ಟಿದೆ. ನಾನು ಮತ್ತೆ ವ್ಯೂಸ್ ತೊಗೊತೀನಿ. YouTube Payment ಬರಲ್ಲ ಅಂದ್ರಲ್ಲ, ನಾನು YouTube Payment ತೊಗೊಂಡು ನಿಮಗೆ ತೋರಿಸ್ತೀನಿ, ನೋಡ್ತಾನೆ ಇರಿ. ಒಂದಲ್ಲ ಒಂದಿನ ನಾನು ಕೂಡ ನನ್ನ ಫಸ್ಟ್ ಪೇಮೆಂಟ್ ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡೇ ಮಾಡ್ತೀನಿ. ಸುಲಭ ಅಲ್ಲ, ಸುಮ್ಮನೆ ಕಮೆಂಟ್ ಹಾಕ್ಬಿಡೋದು ಈಸಿ. ನೀವು ಒಂದು ಯೂಟ್ಯೂಬ್ ಓಪನ್ ಮಾಡಿ, ಚಾನಲ್ ಓಪನ್ ಮಾಡಿ, ಯೂಟ್ಯೂಬ್ ಮಾಡಿ, ವ್ಯೂಸ್ ತಗೊಳ್ಳಿ, ಪೇಮೆಂಟ್ ತಗೊಳ್ಳಿ, ಅವಾಗ ಗೊತ್ತಾಗುತ್ತೆ ಎಷ್ಟು ಕಷ್ಟ ಆಗಿದೆ ಯೂಟ್ಯೂಬ್ ಅಂತ. ಕಮೆಂಟ್ ಮಾಡೋರ್ಗೇನೂ ಅರ್ಥ ಆಗಲ್ಲ. ದಿನ ಯೂಟ್ಯೂಬ್ ಮಾಡಿ, ವೀಡಿಯೋಸ್ ಮಾಡಿ, ಊಟ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ವೀಡಿಯೋಸ್ ಮಾಡಬೇಕು ಆವಾಗಲೇ.
ವ್ಯೂಸು ಮತ್ತು ಸಬ್ಸ್ಕ್ರೈಬರ್ಸು, ಕಮೆಂಟು, ಶೇರು ಎಲ್ಲ ಬರೋದು, ಪೇಮೆಂಟು ಬರೋದು. ಆದರೂ ನಾನು ಎಷ್ಟೋ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ನಂದು ತಪ್ಪಿರ್ಬೋದು, ನಾನು ಒಳ್ಳೊಳ್ಳೆ ಕಂಟೆಂಟ್ ಕೊಡ್ದಿರ ಇರ್ಬೋದು. ನಾನು ನೋಡಿ, ನಾನು ಹಾಕಿದ್ದೀನಿ, ಪೋಸ್ಟ್ ಹಾಕಿದ್ದೆ, ಅದರಲ್ಲಿ ಕಮೆಂಟ್ ಮಾಡಿದ್ರಿ 50% ವ್ಲಾಗ್ಸ್ ಚೆನ್ನಾಗೇ ಮಾಡ್ತೀರಾ ಅಂತ ಹಾಕಿದ್ದಾರೆ. ಅದು ಕೂಡ ಸ್ಕ್ರೀನ್ಶಾಟ್ ಹಾಕ್ತೀನಿ. 50% ಚೆನ್ನಾಗಿ ಮಾಡ್ತಿದ್ದೀರಾ ಅಂತ ವೋಟ್ ಮಾಡಿದ್ದಾರೆ. ಇನ್ನು 50% ಕಂಟೆಂಟ್ ಕಮ್ಮಿ ಇದೆ, ಅಷ್ಟೊಂದು ಕಂಟೆಂಟ್ ಇಲ್ಲ ಅಂತ ಅದಕ್ಕೆ ವೋಟ್ಸ್ ಮಾಡಿದ್ದೀರಾ 50%. ಸೊ ನಾನೆಲ್ಲ ನೋಡ್ತಾ ಇದ್ದೀನಿ. ಇನ್ನು ಮುಂದೆ ಇವಾಗಿದ್ದಂಗಲ್ಲ, ಇನ್ನು ಮುಂದೆ ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡ್ತೀನಿ. ನೀವು ಹೇಳ್ದಲ್ಲ ಪೇಮೆಂಟೇ ಬರಲ್ಲ ಅಂತ, ನಾನು ಪೇಮೆಂಟ್ ತೊಗೊಂಡು ತೋರಿಸ್ತೀನಿ ನೋಡ್ಕೊಳ್ಳಿ. ಬ್ಯಾಡ್ ಕಮೆಂಟ್ ಹಾಕ್ತಾಯಿದ್ದೆ ನಾನು, ಬಟ್ ಅದ್ರ ಬಗ್ಗೆ ಮಾತಾಡ್ತಾ ಇರಲಿಲ್ಲ. ಬಟ್ ಇವತ್ತು ಹಾಕಿದ್ದು ನನಗೆ ತುಂಬ ಬೇಜಾರಾಯಿತು. ಹೆಂಗೆ ಹೇಳ್ಬಿಡ್ತೀರಾ? ನಂಗೆ ಬ್ರೀತಿಂಗ್ ಪ್ರಾಬ್ಲಮ್ ಇದೆ, ನಂಗೆ ಅಲರ್ಜಿ ಇದೆ, ಹುಷಾರಿಲ್ಲ. ಆದರೂ ಕೂಡ ನನಗೆ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ರೀತಿ ಕಮೆಂಟ್ ಮಾಡೋರು ಇರ್ತಾರೆ. ನಾನು ನಿಜವಾಗ್ಲೂ ಅದಕ್ಕೆಲ್ಲ ಕುಗ್ಗಾಗಲ್ಲ. ನನಗೆ ಇನ್ನೂ ಅನಿಸ್ಬಿಟ್ಟಿದೆ, ನಾನು ತೊಗೊಂಡ್ಲೇಬೇಕು ಪೇಮೆಂಟು, ನಾನು ಇನ್ನೂ ವೀಡಿಯೋಸ್ ಒಳ್ಳೊಳ್ಳೆ ವೀಡಿಯೋಸ್ ಹಾಕಬೇಕು ಅಂತ ನನಗೆ ಇನ್ನೂ ಅನಿಸ್ಬಿಟ್ಟಿದೆ. ನಾನು ಒಳ್ಳೆ ವ್ಯೂಸ್ ತೊಗೊಬೇಕು, ಒಳ್ಳೆ ಪೇಮೆಂಟ್ ತೊಗೊಬೇಕು, ನಿಮ್ಗೆ ಇಷ್ಟ ಆಗೋ ಥರ ವೀಡಿಯೋಸ್ ಮಾಡಬೇಕು ಅಂತ ನನಗೆ ಅನಿಸ್ತಾ ಇತ್ತು. ಇವಾಗ ಈ ಕಮೆಂಟ್ ನೋಡಿದ್ಮೇಲೆ ಇನ್ನೂ ಅನಿಸ್ತಾ ಇದೆ. ಸೊ ಫ್ರೆಂಡ್ಸ್, ಈ ಇಷ್ಟು ದಿವಸದಿಂದ ಬಂದಿರೋದಲ್ಲ, ಇನ್ಮೇಲೆ ಒಳ್ಳೆ ವೀಡಿಯೋಸ್ ಹಾಕ್ತೀನಿ, ಒಳ್ಳೆ ಕಂಟೆಂಟ್ ಇರೋ ವೀಡಿಯೋಸೇ ಹಾಕ್ತೀನಿ. ಆದಷ್ಟು ಬೇಗ ನಾನು ಕೂಡ ರೀಚ್ ಆಗ್ತೀನಿ ನಿಮಗೆ. ಸೊ ಯಾರು ಈ ಥರ ಬ್ಯಾಡ್ ಕಮೆಂಟ್ ಹಾಕ್ತಿರೋ ಯೂಟ್ಯೂಬರ್ಸ್ಗೆ ಈ ಥರ ಬ್ಯಾಡ್ ಕಮೆಂಟ್ ಹಾಕೋರು ಬರ್ತಾರೆ, ದಯವಿಟ್ಟು ಆವಾಗ ನೀವು ಡಿಮೋಟಿವೇಟ್ ಆಗಿ ಚಾನಲ್ನ ನಿಲ್ಲಿಸಬೇಡಿ. ಹಾಗೆ ವ್ಯೂಸ್ ಬರ್ತಾ ಇಲ್ಲ, ಅದಕ್ಕೆ ನಾನು ಯೂಟ್ಯೂಬ್ ವೀಡಿಯೋ ಮಾಡ್ತಾ ಇಲ್ಲ ಅಂತಲೂ ಕೂಡ ಒಬ್ಬರು ಕಮೆಂಟ್ ಹಾಕಿದರೆ, ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ವೀಡಿಯೋ ಮಾಡಬೇಕು, ವ್ಯೂಸ್ಗೋಸ್ಕರನೇ ಮಾಡಬೇಕು, ದುಡ್ಡುಗೋಸ್ಕರನೇ ಮಾಡಬೇಕು ಅಂದ್ಕೊಂಡ್ರೆ ಆಗಲ್ಲ. ನಾವು ನಮ್ಮ ಕಷ್ಟನೂ ಪಟ್ಟು ನಾವು ಕೂಡ ಕಷ್ಟಪಟ್ಟೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಇಷ್ಟು ವರ್ಷ ಮಾಡಿರ್ತೀವಿ. ಯಾರೋ ಒಬ್ಬರು ಬ್ಯಾಡ್ ಕಮೆಂಟ್ ಹಾಕಿದ್ರು ವ್ಯೂಸ್ ಬರ್ತಾ ಇಲ್ಲ ಅಂತ ಬಿಡೋದು ತಪ್ಪು. ಸೊ ದಯವಿಟ್ಟು ನೀವು ಯೂಟ್ಯೂಬ್ ವೀಡಿಯೋಸ್ ಮಾಡಿ. ಒಂದು ಮಗುನ ಇಟ್ಕೊಂಡು ಯೂಟ್ಯೂಬ್ ವೀಡಿಯೋ ಮಾಡೋದು ಎಷ್ಟು ಕಷ್ಟ ಅಂತ ಯೂಟ್ಯೂಬರ್ಸ್ಗೆ ಗೊತ್ತು. ಸೊ ತುಂಬ ಸುಲಭವಾಗಿ ಕಮೆಂಟ್ ಮಾಡ್ಬೋದು, ಆದರೆ ಯೂಟ್ಯೂಬ್ ಮಾಡಿ ನೋಡಿ, ನಿಮಗೂ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇದೆ ಅಂತ. ನನ್ನ ಮಗಳು ಒಂದೊಂದು ವೀಡಿಯೋ ಮಾಡೋಕ್ಕೆ ಎಷ್ಟು ಕಷ್ಟ ಕೊಡ್ತಾಳೆ ಅಂದರೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಆದರೂ ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಇನ್ಮೇಲೆ ದಿನಾಗಲೂ ವೀಡಿಯೋಸ್ ಮಾಡ್ತೀನಿ, ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಾನು ಖಂಡಿತ ಮಾಡ್ತೀನಿ. ವ್ಯೂಸ್ ಬರಲ್ಲ, ಪೇಮೆಂಟ್ ಬರಲ್ಲ ಅಂತ ಹೇಳಿದ್ರಲ್ಲ, ತೊಗೊಂಡು ತೋರಿಸ್ತೀನಿ ನಾನು. ಇನ್ನು ಮುಂದೆ ಹಾಕೋ ವೀಡಿಯೋಸು ಇವಾಗ ಇದ್ದಂಗಿರಲ್ಲ, ಫುಲ್ಲು ಡಿಫ್ರೆಂಟಾಗಿ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಸೇ ಕೊಡ್ತೀನಿ. ಆದಷ್ಟು ಬೇಗ ನಾನು YouTube Payment ತೊಗೊಂಡು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಮತ್ತೆ ನಾನು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.